ಸರ್, ನೀವೇ ರಾಜ್ಯಾಧ್ಯಕ್ಷರಾಗಿ ಮುಂದುವರಕ್ಕೆ ಇದಿಲ್ಲ ಅಂತ ಹೇಳಿ ಹೇಳಿದಾರೆ. ಮುಂದೆ ಮುಂದೆ ಅವರೇ ಮುಂದುವರಿತಾರೆ ಅಂತ ಹೇಳಿ ಅಗರ್ವಾಲ್. ಖುಷಿ ಇದೆ, ಖುಷಿ ಇದಾರ ಸರ್ ಅಂದೆ.
ಏನಪ್ಪ
ರಾಜ್ಯಾಧ್ಯಕ್ಷರ ಬದಲಾವಣೆ ಯಾವ್ದು ಇಲ್ಲ ಅಂತ.
ಒಂದ್ ನಿಮಿಷಪ್ಪ ಹೇಳ
ಸರಿ, ನಾಳೆ ಅಧಿವೇಶನ ಸರ್, ನಾಳೆಯಿಂದ ಅಧಿವೇಶನ ಸರ್.
ಆಮೇಲೆ
ಆರಾಮ? ಹಾ, ನಾಳೆಯಿಂದ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ. ರಾಜ್ಯ ಸರ್ಕಾರದ ಭ್ರಷ್ಟಾಚಾರ ಅವರ ಬಂಡವಾಳ ಬಂಡವಾಳವನ್ನ ಬಯಲಿಗೆಳಿತಕ್ಕಂಥದ್ದು, ಉತ್ತರ ಕರ್ನಾಟಕನ ಹಿಡ್ಕೊಂಡು ಯಾವುದೇ ಒಂದು ಅಭಿವೃದ್ಧಿಯನ್ನ ಕೆಲ ಅಭಿವೃದ್ಧಿಯ ಕೆಲಸ ಮಾಡದೇ ಇರ್ತಕ್ಕಂಥ ಅಭಿವೃದ್ಧಿ ಶೂನ್ಯ ಸರ್ಕಾರ, ಇವರ ಕಿವಿ ಹಿಂಡತಕ್ಕಂಥ ಕೆಲಸ ಇವತ್ತು ವಿರೋಧ ಪಕ್ಷವಾಗಿ ನಾವು ಮಾಡಬೇಕಾಗಿದೆ. ನಾಳೆಯಿಂದ ಪ್ರಾರಂಭ ಆಗ್ತದೆ ಅಧಿವೇಶನ, ಮಾತನಾಡೋರಿದ್ದೇವೆ. ಯಾವುದೇ ರೀತಿ ಸಹಕಾರ ರಾಜ್ಯದ ರೈತರು ಕೂಡ ಸಿಗ್ತಾ ಇಲ್ಲ ಸರ್ಕಾರದಿಂದ, ಬಡವರಿಗೂ ಕೂಡ ಯಾವುದೇ ರೀತಿ ನ್ಯಾಯ ಸಿಗ್ತಾ ಇಲ್ಲ, ಮನೆಗಳು ಕೊಡ್ತಾ ಇಲ್ಲ, ಇವತ್ತು ಪರಿಹಾರ ಸಿಗ್ತಾ ಇಲ್ಲ. ರೈತರು ಬೆಳೆದಂತ ಬೆಳೆ ನಾಶ ಆದಾಗ ಎಲ್ಲಾ ವರ್ಗದ ಜನ ಜನ ಇವತ್ತು ಸಂಕಷ್ಟದಲ್ಲಿದ್ದಾರೆ. ಇವರು ಭ್ರಷ್ಟಾಚಾರದಲ್ಲಿ ಮುಳುಗಿ ಅಭಿವೃದ್ಧಿ ಏನೂ ಮಾಡ್ದೇನೆ ಜನರಿಗೆ ಇವತ್ತು ಒಂದು ರೀತಿ ಈ ಕಾಂಗ್ರೆಸ್ ಸರ್ಕಾರ ಶಾಪವಾಗಿ ಪರಿಣಮಿಸಿದೆ ಇವತ್ತು.
ಸರ್ ಸರ್ ನಾಳೆಯಿಂದ ಈ ನೀವು ವಕ್ಫುದು ಇದು ಮಾಡಿದ್ರಿ ಸರ್, ಮೂರು ಟೀಮಲ್ಲಿ ಎಷ್ಟು ಎಕರೆ ಆ ಥರ ಅನ್ನ ಥರ ನಡೀದೆ ಏನು ನಿಮ್ದು?
ಹೇಳ, ಇನ್ನು ನಮ್ಮ ಪ್ರವಾಸ ಸಂಪೂರ್ಣ ಮುಗುದಿಲ್ಲ. ಅಧಿವೇಶನ ನಂತರವೂ ಕೂಡ ಪ್ರವಾಸ ಮುಂದುವರಿಸ್ತೇವೆ. ಅಂತಿಮವಾಗಿ ನಾವು ವರದಿನ ತೆಗೆದುಕೊಂಡು ಕೇಂದ್ರದ ಏನೋ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಇದೆ, ಅಧ್ಯಕ್ಷರಿಗೆ ನಾವು ವರದಿಯನ್ನು ನೀಡ್ತೇವೆ, ಆ ಸಂದರ್ಭ ತಿಳಿಸ್ತೇವೆ.
ಸರ್, ಈಗ ಹಾಲಿನ ದರ ಮತ್ತೆ ಹೆಚ್ಚಳ ಮಾಡಕ್ ಹೊರಟಿದ್ದಾರೆ ಸರ್ಕಾರದವರು.
ಗರ್ಭಿಣಿ ಬಾಣಂತಿಯರು ಸರ್, ಗರ್ಭಿಣಿ
ಆ
ಹಾಲಿನ ದರ ಹೆಚ್ಚಳ ಮಾಡ್ಬೇಕಂತ ಹೊರಟಿದ್ದಾರೆ ಸರ್ಕಾರದವರು.
ಬಾಣಂತಿಯರ್ದು ಸರ್ ಮೇಜರ್ ರಾಜ್ಯದಲ್ಲಿ
ಗ್ಯಾರಂಟಿಗಳನ್ನ ಈಡೇರಿಸೋದಕ್ಕೆ ಸಾಧ್ಯ ಆಗದೇನೆ, ಗ್ಯಾರಂಟಿಗಳಿಗೆ ಹಣವನ್ನ ಕ್ರೋಢೀಕರಿಸೋದಕ್ಕೆ ಸಾಧ್ಯ ಆಗದೇನೆ ಪರದಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು, ಕಾಂಗ್ರೆಸ್ ಸರ್ಕಾರ. ಚುನಾವಣೆ ಬಂದಾಗ, ಲೋಕಸಭಾ ಚುನಾವಣೆ ಬಂದಾಗ ಮೂರು ದಿನಗಳಿದ್ದಾಗ ಎಲ್ಲ ಗ್ಯಾರಂಟಿಗಳು ಹಣವನ್ನ ರಿಲೀಸ್ ಮಾಡಿದ್ರು ಅಕೌಂಟ್ಗಳಿಗೆ. ಚುನಾವಣೆ ಆದ್ಮೇಲೆ ಮರ್ತೋಯ್ತು. ಮತ್ತೆ ಮೊನ್ನೆ ಉಪಚುನಾವಣೆ ಬಂದಾಗ ಮತ್ತೆ ಅದನ್ನು ರಿಲೀಸ್ ಮಾಡಿದ್ರು. ಈ ರೀತಿ ಬಡವರಿಗೆ ಅವಮಾನ ಮಾಡ್ತಾ ಇದ್ದಾರೆ ಇವರು. ಯಾರು ಕೇಳಿರಲಿಲ್ಲ ಅವ್ರ ಗ್ಯಾರಂಟಿಗಳನ್ನ. ಗ್ಯಾರಂಟಿಗಳು ಮನೆಗೆ ತಲುಪ್ತಾ ಇಲ್ಲ, ಅಭಿವೃದ್ಧಿಗಳು ಕೂಡ ಇವತ್ತು ಆಗ್ತಾ ಇಲ್ಲ. ಆಡಳಿತ ಪಕ್ಷದ ಶಾಸಕರೇ ಇವತ್ತು ತಲೆ ಎತ್ಕೊಂಡು ತಿರುಗಾಡಕ್ ಆಗ್ತಾ ಇಲ್ಲ ಅವರ ಕ್ಷೇತ್ರಗಳಲ್ಲಿ. ಇಂಥ ಕೆಟ್ಟ ಪರಿಸ್ಥಿತಿ ಹಿಂದೆ ಎಂದೂ ಕೂಡ ಇವತ್ತು ಶಾಸಕರಿಗೆ ಬಂದಿರಲಿಲ್ಲ, ಅಂತ ಕೆಟ್ಟ ಪರಿಸ್ಥಿತಿ ಬಂದಿದೆ ಇವತ್ತು.
ಸರ್, ರಾಜ್ಯದಲ್ಲಿ ಬಾಣಂತಿಯರು, ಗರ್ಭಿಣಿಯರದು ಸಾವು, ಮಕ್ಕಳ ಸಾವು ತುಂಬಾ ಸೀರಿಯಸ್ ಆಗಿದೆ.
ಇಡೀ ರಾಜ್ಯದಲ್ಲಿ ಮುನ್ನೂರಕ್ಕೂ ಹೆಚ್ಚು ಬಾಣಂತಿಯರು, ಗರ್ಭಿಣಿಯರು ಪ್ರಾಣವನ್ನ ಕಳ್ಕೊಂಡಿರ್ತಕ್ಕಂಥದ್ದು ವರದಿಯಾಗಿದೆ.
ಅಧಿವೇಶನದಲ್ಲಿ.
ನಿನ್ನೆ ದಿನ ನಮ್ಮ ಮಹಿಳಾ ಮೋರ್ಚಾದೆಲ್ಲ ತಂಡ ಕೂಡ ಅಲ್ಲಿ ಭೇಟಿಯನ್ನು ಕೊಟ್ಟಿತ್ತು. ನಮ್ಮ ಪಕ್ಷದ ಮುಖಂಡರು ಕೂಡ ಸತ್ಯಾಗ್ರಹವನ್ನು ಮಾಡಿದ್ದಾರೆ. ನಾಳೆ ಎಲ್ಲ ವರದಿನ ತೆಗೆದುಕೊಂಡು ರಾಜ್ಯ ಸರ್ಕಾರಕ್ಕೆ ಏನ್ ಚಾಟಿ ಬೀಸ್ಬೇಕು, ಯಾವ ರೀತಿ ನ್ಯಾಯ ಕೊಡಿಸ್ಬೇಕು, ಅದ್ರ ಬಗ್ಗೆ ನಾವು ಸದನದಲ್ಲಿ ಧ್ವನಿಯನ್ನ ಎತ್ತೇವೆ.
ಹ್ಮ್
ಈಗ ಮೀಟಿಂಗ್ ಆದ ಬಳಿಕ Yatnal ಅವರು ಶಿವಮೊಗ್ಗದಲ್ಲಿ ಸಮಾವೇಶ ಮಾಡ್ತೀನಿ ನಿಮ್ಮ ವಿರುದ್ಧ ಅಂತ ಹೇಳ್ತಾರೆ ಸರ್. ಮೀಟಿಂಗ್ ಏನಾಯ್ತು ಅಂತ?
ಮತ್ತೆ ಮತ್ತೆ ಒಕ್ಕು ಹೋರಾಟನೂ ಮಾಡ್ತಾರೆ ಅಂತ ಹೇಳಿದ್ರು.
ಮಾಡ್ಲಪ್ಪ, ಅವ್ರು ಇನ್ನೂ ಎಲ್ಲ ಲಾಂಗ್ ಟರ್ಮ್ ಸ್ಟ್ರಾಟಜಿ ಇದೆ, ಮಾಡ್ಕೊಳ್ಳಿ. ನಮ್ಗೇನು ಅವ್ರು ಯಾವ ಹೋರಾಟ ಯಾವ್ದು ಮಾಡಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ರಾಷ್ಟ್ರೀಯ ನಾಯಕರು ಎಲ್ಲವನ್ನು ಕೂಡ ಗಮನಿಸ್ತಾ ಇದ್ದಾರೆ. ಹಾಗಾಗಿ ನಾನು ಅದ್ರ ಬಗ್ಗೆ ಏನು ಹೆಚ್ಚೇನು ಹೇಳೋದಕ್ಕೆ ಹೋಗೋದಿಲ್ಲ.
ಸೈಲೆಂಟ್
ಶಿವಮೊಗ್ಗದಲ್ಲಿ
ಸರ್ ಈಗ ಸರ್ ಈಗ
ಆದ
ಒಂದು ಲಿಂಗಾಯತ ಅಧಿವೇಶನವನ್ನು
ಜನವರಿಗೆ
ಸೈಲೆಂಟ್ ಆದಂತೆ ಕಾಣ್ತಿಲ್ಲ ಸರ್ ಅವರು.
ಮಾಡ್ತಾರೆ.
ಜನವರಿಗೆ ಜನವರಿಗೆ ಅಧ್ಯಕ್ಷ ಸ್ಥಾನ ಬದಲಾವಣೆ ಆಗುತ್ತೆ, ಅನಧ್ಯಕ್ಷನಾಗ್ತೇನೆ ಅನ್ನೋ ಒಂದು ರೀತಿಯಲ್ಲಿ ಮಾತಾಡ್ತಾರೆ Yatnal ಅವರು. ಆಮೇಲೆ ಹೈಕಮಾಂಡಿಗೆ ಚಾಲೆಂಜ್ ಮಾಡಿದ್ದಾರೆ ಸರ್, ನೂರ ಮೂವತ್ತು ಸ್ಥಾನ ಗೆಲ್ತೇನೆ ಅಂತ ಹೇಳಿದ್ದಾರೆ
ಎಲ್ಲವಕ್ಕೂ ಎಲ್ಲ ಅವರ ಅನುಮಾನಗಳಿಗೆ, ಅವರ ಪ್ರಶ್ನೆಗಳಿಗೆ, ಅವರ ಆಸೆಗಳಿಗೆ ಎಲ್ಲವಕ್ಕೂ ಕೂಡ ಕಾಲವೇ ಉತ್ತರ ಕೊಡ್ತದೆ. ಕಾಯೋಣ ಎಲ್ರು ಕೂಡ.
ಸರ್
ಸೇಮ್ ಆಗ್ತಾರೆ ಅಂತ
ಸರ್. ಅಧ್ಯಕ್ಷ
ಸರ್ ಸರ್
ಹೇಳಿದಾರೆ ಸರ್ ಅವರು.
ಒಳ್ಳೆ
ಬದಲಾವಣೆ ಆಗಲ್ಲ ಸರ್ ಹಾಗಿದ್ರೆ
ಶಿವಮೊಗ್ಗದ ಶಿವಮೊಗ್ಗ ಸರ್
ಒಳ್ಳೇದಾಗ್ಲಿ ಅವ್ರಿಗೆ. ನಾನೇನ್ ಕೆಟ್ಟದ್ ಬಯಸಲ್ಲ.
ಸರ್ ಅಧ್ಯಕ್ಷ ಸ್ಥಾನ ಏನು ಬದಲಾವಣೆ ಆಗಲ್ಲ ಸರ್?
ಶಿವಮೊಗ್ಗದಲ್ಲಿ ಲಿಂಗಾಯತ ಅಧಿವೇಶನವನ್ನ ಮಾಡ್ತೀವಿ ಅನ್ಕೊಂಡು ಲಿಂಗಾಯತ ಅಧಿವೇಶನವನ್ನು ಶಿವಮೊಗ್ಗದಲ್ಲಿ.
ಆ ಮಾಡ್ಲಿ ಮಾಡ್ಲಪ್ಪ.
ಈಗ ಮುಂದಿನ ಮುಖ್ಯಮಂತ್ರಿ ಅಂತ ಹೇಳಿ ಘೋಷಣೆ ಮಾಡ್ತಾ ಇದ್ದಾರೆ ಸರ್ ರೇಖಾ ರೇಣುಕಾಚಾರ್ಯ ಕ್ಷೇತ್ರದಲ್ಲಿ ನಿಮ್ಮನ್ನೇ.
ಕಾರ್ಯಕರ್ತರು ಮಾಡ್ತಾ ಇರೋದು.
ನಾನು ನನಗೆ ಇವತ್ತು ಪಕ್ಷ ರಾಜ್ಯದ ಅಧ್ಯಕ್ಷ ಜವಾಬ್ದಾರಿ ಕೊಟ್ಟಿದೆ, ಪಕ್ಷ ಸಂಘಟನೆ ಮಾಡ್ಲಿ ಅಂತ, ಮುಖ್ಯಮಂತ್ರಿ ಆಗ್ಲಿ ಅಂತಲ್ಲ. ನನಗೇನ್ ಜವಾಬ್ದಾರಿ ಕೊಟ್ಟಿದ್ರೆ ಜವಾಬ್ದಾರಿಯನ್ನ ನಿರ್ವಹಿಸ್ತಾ ಇದ್ದೇನೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.